Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಎಫ್ ಎ ಮೂರು ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲೀಷ್ನ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಇದಕ್ಕಿಂತ ಮುಂಚೆ ಹಿಂದಿ ಆಗಿರ್ಬೋದು, ಎಸ್ ಎಸ್ ಆಗಿರ್ಬೋದು ಮತ್ತು ಕನ್ನಡ ವೀಡಿಯೋಗಳನ್ನು ಹಾಕಿದ್ದೀನಿ. ಸೊ ನೆಕ್ಸ್ಟ್ ಇನ್ನು ಸೈನ್ಸು ಮತ್ತು ಮ್ಯಾಥ್ಸ್ ಉಳಿತು, ಅದನ್ನು ಕೂಡ ಬೇಗನೆ ಲೈನ್ ಅಪ್ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಸಹ ಒತ್ತಿ ಅಂತ ಹೇಳ್ತಾ, ಇವು ಭಾಳ ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ. ಕ್ವಶನ್ ಪೇಪರ್ ಬರದೇ ಇದ್ರೂ ಪರವಾಗಿಲ್ಲ, ಬಟ್ ಪ್ಯಾಟರ್ನ್ ಮಾತ್ರ ಅರ್ಥ ಮಾಡಿಕೊಂಡು ರಿವಿಷನ್ ಮಾಡಿಕೊಡ್ರಿ. ಸೊ ಫಸ್ಟ್ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಏನು ಕೇಳಿದ್ರೆ ಅಂದರೆ, choose the two syllable word below ಅಂತ ಇತ್ತು. Option A fool, option B palm, option C sunshine, option D stand. So option C sunshine ಅಂತಕ್ಕಂಥದ್ದು ಏನಪ್ಪ ಅಂದರೆ two syllable word. Next one, second, he is riding a bike, choose the correct question tag ಅಂತ ಕೇಳಿದರು. Option A is he, option B don't he, option C doesn't he, option D isn't he. So he is riding a bike ಇದೆಲ್ಲ, ಇದು ಆಪ್ಷನ್ ಸಿ ಇಸಂಟ್ ಹಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಥರ್ಡಲ್ಲಿ the correct collocative word is ಅಂತ ಕೇಳಿದರು. ಪೋಸ್ಟ್ ಇದೆ, ಇದ್ರ ಜೊತೆ ಯಾವುದು ಕೊಲೊಕೇಟಿವ್ ಆಗ್ತದೆ ಅಂತ ಕೇಳಿದರು. ಆಪ್ಷನಲ್ಲಿ ಕೊಟ್ಟಿದ್ರು ಪೇಪರ್, ಮ್ಯಾನ್, ವಿಲೇಜ್, ಸ್ಕೂಲ್ ಇದೆ. ಸೊ ಪೋಸ್ಟ್ದು ಏನಾಗ್ತದಪ್ಪ ಅಂತಂದ್ರೆ ಮ್ಯಾನ್ ಆಗ್ತದ. ಪೋಸ್ಟ್ ಮ್ಯಾನ್ ಅಂತಕ್ಕಂಥದ್ದು ಕೊಲಾಕೇಟಿವ್ ವರ್ಡಲ್ಲಿ ಬರ್ತದೆ. Fourth one, choose the correct infinitive ಅಂತ ಕೇಳಿದ್ದಾರೆ. ಸೊ ಇನ್ಫಿನಿಟ್ ಅಂತಂದರೆ ಟೂ ಜೊತೆಗೆ ಮೇನ್ ವರ್ಬ್ ಬರ್ತಕ್ಕಂಥ ಪದ. ಸೊ ಏನಿದೆ ನೋಡಿ, Suma is going to bus stand to meet her friend ಅಂತ ಇದೆ. ಯಾವೆಲ್ಲ ಆಪ್ಷನ್ಸ್ ಇತ್ತಂದರೆ ಆಪ್ಷನ್ ಎ is ಇದೆ, ಆಪ್ಷನ್ ಬಿ ಗೋಯಿಂಗ್ ಇದೆ, ಆಪ್ಷನ್ ಸಿ ಟು ಮೀಟ್ ಇದೆ, ಆಪ್ಷನ್ ಡಿ ಮೀಟ್ ಇದೆ. ಸೊ ಹೇಳಿದ್ದೀನಿ ಟೂ ಜೊತೆಗೆ ಮೇನ್ ವರ್ಬ್ ಇರಬೇಕು. ಸೊ ಆಪ್ಷನ್ ಸಿ ದಲ್ಲದ ಟು ಮೀಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದೆ ಹೋಗೋಣ. ಎಸ್, ಟೂ ಮಾರ್ಕ್ಸ್ ಕ್ವಶನ್. ಇಲ್ಲಿ ಟೋಟಲಿ ಟೂ ಮಾರ್ಕಲ್ಲಿ ಒಂದು ಫೋರ್ ಕ್ವಶನನ್ನು ಕೊಟ್ಟಿದ್ರು. Each question carry two two mark ಇತ್ತು. ಫಿಫ್ತ್ ಒನ್ ಕೇಳಿದರು, who was Jean Valjean ಅಂತ ಕೇಳಿದ್ದಾರೆ. So Jean Valjean was a convict who was in gallows ಅಂತಕ್ಕದ್ದನ್ನು ಕೊಟ್ಟಿದ್ರು. ಇನ್ನು ಸಿಕ್ಸ್ತಲ್ಲಿ why stranger came to Yusuf tent ಅಂತ ಕೇಳಿದ್ದಾರೆ. The stranger came to Yusuf tent for shelter and food is the right answer. Move to seven, how did Ranji lost his lucky bat ಕೇಳಿದ್ದಾರೆ. Raju left the left the inn bus while returning home ಅಂತ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಡ್ರಿ. ಇನ್ನು what kind of justice is deed according to poet ಅಂತ ಇತ್ತು. ಸೊ ಏನು ಆನ್ಸರ್ಪ ಅಂದ್ರೆ justice with no heart for truth and justice with no dash for the right cause is justice deed. Truth and right cause should always win, otherwise they are dead ಅಂತಕ್ಕದ್ದನ್ನು ಕೊಟ್ಟಿದ್ರು.
ಇನ್ನು ಒಂದು ನಿಮಗೆ ಏನು ಕೊಟ್ಟಿದ್ದಾರೆ ಅಂದರೆ ಆರ್ ಸಿ ಕೊಟ್ಟಿದ್ದರು. ಸೊ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಏನಿತ್ತಂದರೆ how can I go against to him ಅಂತ ಕೊಟ್ಟಿದ್ದಾರೆ. ಇದರಲ್ಲಿ who said this ಅಂತ ಕೇಳಿದ್ದಾರೆ. ಸೊ ಅಲ್ಗು ಚೌಧರಿ ಅನ್ನೋದು ರೈಟ್ ಆನ್ಸರ್ ಬರ್ತದೆ. ಇನ್ನು who was him refer to here ಅಂತ ಕೇಳಿದರೆ ಜುಮ್ಮನ್ ಸೇಕ್ ಇದೆ. ನೆಕ್ಸ್ಟ್ ಇದರಲ್ಲಿ why was he go against to him ಅಂತಿತ್ತು. Jumman and Algu were good friends ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಒಂದು ಲೆಟರ್ ಕೊಟ್ಟಿದ್ರು, ಏನದಂದ್ರೆ imagine you are Prajwala Sakshi G H S Gokak, write a letter to your brother to participate in all a games on sports day ಅಂತ ಕೇಳಿದ್ದಾರೆ. ಸೊ ನಾನು ಅದನ್ನೇ ಬರೆದಿದ್ದೀನಿ. ಸೊ ಫಸ್ಟ್ ನಿಮ್ಮದು ಹೆಸರು ಆಲ್ರೆಡಿ ಅಲ್ಲಿ ಇಮ್ಯಾಜಿನ್ ಮಾಡ್ಲಿಕ್ಕೆ ಹೇಳಿದರು, Prajwal, ninth standard, G H S Gokak. So date ಇದೆ eighteenth November twenty twenty five. So brother ಬರಿಬೇಕು. ಸೊ ಡಿಯರ್ ಬ್ರದರ್ ಅಂತ ನಾನು ಸಾಲ್ಯುಟೇಷನನ್ನು ಹಾಕಿದ್ದೀನಿ. How are you, how are at home? I am keeping fine. I am preparing well for the exams. I am writing this letter to inform you to participate in a sport day games. Please don't neglect practice well and participate in all the games on a sports day. I hope you will win all games. Right ಅಂತಕ್ಕದ್ದು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರೀಬೇಕು. Write a letter about your health, convey my regards to all the family members, yours lovingly ಅಂತ ಇತ್ತು. ಸೊ ಏನಿದೆ ಅಂತ ಬರಬೇಕು. ಇನ್ನು ನೆಕ್ಸ್ಟ್ ಇದನ್ನು ಯಾರಿಗೆ ಬರೀ ಕಳಿಸ್ಬೇಕಾಗಿತ್ತು? ಸೊ ಟು ಅಡ್ರೆಸ್ ಆಗಬೇಕು. ರಾಜು ಚಿಕ್ಕೋಡಿ ಬೆಳಗಾವಿ ಅಂತ ಇದೆ, ಅದನ್ನು ಬರೆದ್ರೆ ಸಾಕು. ಇಷ್ಟು ನೈನ್ತಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ನಿಮಗೆ ಎಫ್ ಎ ತ್ರೀ ಕ್ವಶನ್ ಪೇಪರನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಹಾಕಿದ್ದೀನಿ. ಸೊ ಎಲ್ಲ ವೀಡಿಯೋಗಳಿದ್ದಾವೆ, ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಹೊಸ ವೀಡಿಯೋದಲ್ಲಿ. Until take care, bye.